ಎಲ್ರಿಗೂ ನಮಸ್ಕಾರ. ಹಸಿರು ಮೆಣಸಿನಕಾಯಿ ಪ್ರತಿದಿನ ನಾವು ಅಡುಗೆ ಮಾಡುವಾಗ ಬೇರೆ ಯಾವುದೇ ತರಹದ ತರಕಾರಿ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಆದರೆ ಮೆಣಸಿನ್ಕಾಯಿ ಮಾತ್ರ ಇರಲೇಬೇಕು. ಅದರಲ್ಲೂ ಉತ್ತರ ಕರ್ನಾಟಕದ ಕಡೆಗೆಲ್ಲ ಹಸಿರು ಮೆಣಸಿನಕಾಯಿ ಇಲ್ಲದೆ ಪಲ್ಯ ಮಾಡೋದಿಲ್ಲ. ಆಮೇಲೆ ಸಾಂಬಾರು ಕೂಡ ಅವರು ಹಸಿರು ಮೆಣಸಿನಕಾಯಿನ ಉಪಯೋಗಿಸೇ ಮಾಡ್ತಾರೆ. ಹಾಗಾದರೆ ಅವರು ಯಾವ ರೀತಿ ಈ ಹಸಿರು ಮೆಣಸಿನ್ಕಾಯಿನ ಉಪಯೋಗಿಸ್ತಾರೆ, ಯಾವ ರೀತಿಯ ಚಟ್ನಿಗಳನ್ನು ಮಾಡಿಟ್ಕೊಳ್ತಾರೆ, ಅದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಎರಡು ರೀತಿಯ ಹಸಿರು ಮೆಣಸಿನ್ಕಾಯಿ ಚಟ್ನಿನ ನಾನಿಲ್ಲಿ ಮಾಡಿ ತೋರಿಸಿದ್ದೀನಿ. ಈ ಥರ ಮಾಡಿಕೊಂಡ್ರೆ ನಾವು ಅಡುಗೆ ಅಂದರೆ ಪಲ್ಯಗಳಿಗೂ ಉಪಯೋಗಿಸ್ಬೋದು, ಸಾಂಬಾರುಗಳಿಗೂ ಉಪಯೋಗಿಸ್ಬೋದು, ಜೊತೆಗೆ ರೊಟ್ಟಿ ಚಪಾತಿಗೆ ಹಾಗೆಯೇ ಆ ಖಾರನ ನಾವು ಮೊಸರು ಅಥವಾ ತುಪ್ಪ ಅದ್ರ ಜೊತೆಗೂ ಉಪಯೋಗಿಸ್ಕೊಂಡು ಸೇವಿಸ್ಬೋದು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ.
10ರಿಂದ 15 ಹಸಿರು ಮೆಣಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ, 2 ಸ್ಪೂನಷ್ಟು ಶೇಂಗಾ ಬೀಜನ ಹುರಿದಿಟ್ಕೋಬೇಕು ಮತ್ತು 1 ಸ್ಪೂನಷ್ಟು ಎಳ್ಳು ಅದನ್ನು ಕೂಡ ಹುರಿದಿಟ್ಕೋಬೇಕು. 2 ಈರುಳ್ಳಿ ಮತ್ತು 2 ಬೆಳ್ಳುಳ್ಳಿನ ನಾವು ಕಟ್ ಮಾಡಿ ಇಟ್ಕೋಬೇಕು. ನಂತರ 1 ಸ್ಪೂನಷ್ಟು ಜೀರಿಗೆ, 2 ಇಂಚಷ್ಟು ಶುಂಠಿ ಮತ್ತು 1 ನಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನ ನೀರಿಗೆ ಹಾಕ್ಕೊಂಡು ನೆನೆಸಿಟ್ಕೋಬೇಕು.
ಇವಾಗ ನಾನು ತೋರಿಸಿರೋ ಅಂಥ ಎಲ್ಲ ಪದಾರ್ಥನೂ ಒಂದೊಂದಾಗಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಬಿಡೋಣ. ಇವಾಗ ಮಾತ್ರ ನಾವು ಹುಣಸೆ ಹಣ್ಣನ್ನು ಬಳಸಬಾರ್ದು, ಅದನ್ನು ಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ನಾವು ನುಣ್ಣಗೆ ರುಬ್ಕೋಬೇಕು.
ನಂತರ ಒಲೆ ಮೇಲೆ 3ರಿಂದ 4 ಸ್ಪೂನಷ್ಟು ಎಣ್ಣೆ ಮತ್ತು 2 ಸ್ಪೂನಷ್ಟು ಸಾಸಿವೆನ ಸಿಡಿಸ್ಬಿಟ್ಟು ನಾವಿವಾಗ ನುಣ್ಣಗೆ ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕಿಬಿಟ್ಟು ಒಂದು 2ರಿಂದ 3 ನಿಮಿಷ ಮಂದ ಉರಿಯಲ್ಲಿ ಅದನ್ನು ನಾವು ಬೇಯಿಸಬೇಕು. ಆ ಖಾರದಲ್ಲಿರೋ ನೀರಿನ ಅಂಶ ಎಲ್ಲ ಕಡಿಮೆ ಆಗ್ತಾ ಬರುತ್ತೆ, ಅಲ್ಲಿ ತನಕ ನಾವು ಅದನ್ನು ಬೇಯಿಸ್ಕೋಬೇಕು. ಯಾಕಂದರೆ ನಾವು ಹಸಿ ಮೆಣಸಿನ್ಕಾಯಿನ ಮಿಕ್ಸಿ ಮಾಡಿರೋದ್ರಿಂದ ಘಾಟೆಲ್ಲ ಕಡಿಮೆ ಆಗುತ್ತೆ. ನಂತರ ನಾವು ಆವಾಗಲೇ ಹುಣಸೆ ಹಣ್ಣನ್ನು ನೆನೆಸ್ಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನು ರಸ ತೆಗೆದು ಇದ್ರ ಜೊತೆಗೆ ಹಾಕಿಬಿಟ್ಟು ಮತ್ತೆ 2ರಿಂದ 3 ನಿಮಿಷ ಅದನ್ನು ಬೇಯಿಸ್ಕೊಳ್ಳೋಣ. ಇವಾಗ ಅದು ನೀರು ನೀರಾಗಿದೆ, ಬೇಯ್ತಾ ಬೇಯ್ತಾ ಆ ಖಾರ ಎಲ್ಲ ಗಟ್ಟಿ ಆಗ್ತಾ ಬರುತ್ತೆ. ಆವಾಗ ಟೇಸ್ಟು ತುಂಬ ಚೆನ್ನಾಗಾಗಿರುತ್ತೆ. ಮತ್ತು ಹಸಿ ಮೆಣಸಿನ್ಕಾಯಲ್ಲಿರೋ ಹಸಿ ಅಂಶ ಎಲ್ಲ ಕಡಿಮೆ ಆಗಿಬಿಟ್ಟು ಟೇಸ್ಟು ತುಂಬ ಚೆನ್ನಾಗಾಗುತ್ತೆ. ಮತ್ತು ಖಾರ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ. ಆದ್ರೂ ಕೂಡ ನಾವು ಇಲ್ಲಿ ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಅದ್ರ ಜೊತೆಗೆ ಬೇಯಿಸ್ತಾ ಇರಬೇಕು. ನೋಡಿ, ಇವಾಗ ಅದು ಬೇಯ್ತಾ ಬೇಯ್ತಾ ಎಣ್ಣೆ ಎಲ್ಲ ಮೇಲೆ ಬರ್ತಾ ಇದೆ. ಆ ಥರ ಆದರೆ ನಮ್ಮ ಖಾರ ಎಲ್ಲ ರೆಡಿ ಆಯಿತು ಅಂತ ಅರ್ಥ. ಮತ್ತು ಇದು ಬೇಯ್ತಾ ಬೇಯ್ತಾ ಪಾತ್ರೆಗೆ ಅಂಟ್ಕೊಳ್ಳೋದಿಲ್ಲ. ಹಾಗೆ ನಾವು ಸ್ವೀಟ್ ಮಾಡಬೇಕಾದ್ರೆ ಅದು ಪ್ಯಾನನ್ನು ಬಿಟ್ಕೊಂಡು ಬರುತ್ತೋ ಆ ರೀತಿ ಆಗುತ್ತೆ. ಇವಾಗ ನಮ್ಮದು ಖಾರ ಎಲ್ಲ ರೆಡಿ ಆಯಿತು. ಇದಕ್ಕೆ ನಾವು ಕುಚ್ಚಿದ ಖಾರ ಅಂತ ಕರಿತೀವಿ. ಇದನ್ನು ಅವರು ನಂಚ್ಕೊಳ್ಳೋಕ್ಕೆ ಮಾಡ್ಕೊಳ್ತಾರೆ. ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ.
ಇವಾಗ ಇನ್ನೊಂದು ಥರದ ಚಟ್ನಿನ ನಾನು ಮಾಡಿ ತೋರಿಸ್ತೀನಿ. ಇದನ್ನು ಅವರು ಜಾಸ್ತಿ ಪಲ್ಯ ಮಾಡೋಕ್ಕೆ ಉಪಯೋಗಿಸ್ತಾರೆ. ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ಒಂದು ಅರ್ಧ ಕೆಜಿ ಆಗುವಷ್ಟು ಮೆಣಸಿನ್ಕಾಯಿನ ತೆಗೆದು ಅದನ್ನು ಕ್ಲೀನ್ ಮಾಡಿಬಿಟ್ಟು ಪ್ಯಾನಲ್ಲಿ ಹಾಕಿ 1ರಿಂದ 2 ಸ್ಪೂನಷ್ಟು ಎಣ್ಣೆನ ಹಾಕಿ ಸ್ವಲ್ಪ ಫ್ರೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಫ್ರೈ ಆದ ತಕ್ಷಣವೇ 4ರಿಂದ 5 ಇಂಚಷ್ಟು ಶುಂಠಿ, ಹಸಿ ಶುಂಠಿನ ಹಾಕಿಬಿಟ್ಟು ಅದ್ರ ಜೊತೆಗೆ ಫ್ರೈ ಮಾಡ್ಕೋಬೇಕು. ಶುಂಠಿನ ಜಾಸ್ತಿ ಬಳಕೆ ಮಾಡೋದ್ರಿಂದ ನಮ್ಮ ಆರೋಗ್ಯಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಅದ್ರ ಜೊತೆಗೆ 3ರಿಂದ 4 ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ಹಾಗೇ ಹಾಕಬೇಕು. ಅದನ್ನ ಆಮೇಲೆ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ನಂತರ ನಿಮಗಿಷ್ಟ ಆಗುವಷ್ಟು ಕರಿಬೇವಿನ ಸೊಪ್ಪನ್ನು ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮಗೆ ಬೇಕು ಅನಿಸಿದರೆ ಮಧ್ಯಕ್ಕೆ ಒಂದು 2-3 ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿಕೊಂಡು ತಣ್ಣಗಾಗೋಕ್ಕೆ ಇಟ್ಬಿಡಬೇಕು. ತಣ್ಣಗಾದ ನಂತರ ನಾವು ಆವಾಗಲೇ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಹಾಕಿದ್ವಲ್ಲ, ಇವಾಗ ಈಸಿಯಾಗಿ ಸಿಪ್ಪೆನ ನಾವು ಬಿಡಿಸ್ಕೋಬೋದು. ನೋಡಿ, ನಾನು ತೋರಿಸ್ತಾ ಇದ್ದೀನಿ. ಯಾಕಂದರೆ ಫ್ರೈ ಮಾಡಿರೋದ್ರಿಂದ ಸಿಪ್ಪೆನ ನಾವು ಈಸಿಯಾಗಿ ತೆಗಿಬೋದು. ನಂತರ 1 ಸ್ಪೂನಷ್ಟು ಜೀರಿಗೆನ ಹಾಕೋಬೇಕು. ಮತ್ತು ನಿಮಗಿಷ್ಟ ಆಗುವಷ್ಟು ಕರಿಬೇವು ಹಾಕಿದ್ದೀರಾ, ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪನ್ನ ನಾವು ಹಾಕಿಬಿಟ್ಟು ಒಂದು 2 ಇಂಚಷ್ಟು ಹುಣಸೆಹಣ್ಣು ತುಂಬ ಹಳೇದಾಗಿರೋದ್ರಿಂದ ಕಪ್ಪಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ ಹಳೇದನ್ನು ಉಪಯೋಗಿಸಿದರೆ. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿಬಿಟ್ಟು ನಾವು ನುಣ್ಣಗೆ ರುಬ್ಕೊಂಬಿಡೋಣ. ತರಿ ತರಿ ಆಗಿದ್ದರೂ ಏನೂ ಪರವಾಗಿಲ್ಲ, ಯಾಕಂದರೆ ನಾವು ಈ ಖಾರನ ಪಲ್ಯಗಳಿಗೆ ಉಪಯೋಗಿಸೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಮಗೆ ತಿನ್ನೋಕ್ಕೆ ಬೇಕು ಅಂತಂದರೆ ಇನ್ನೂ ಒಂದು ಸ್ವಲ್ಪ 2-3 ರೌಂಡು ನುಣ್ಣಗೆ ರುಬ್ಕೊಂಡ್ಬಿಟ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ.
ನೀರನ್ನು ಬಳಸದೆ ಹಾಗೆ ರುಬ್ಕೊಂಡ್ರೆ ಚಟ್ನಿ ತುಂಬ ಚೆನ್ನಾಗಿರುತ್ತೆ.
ಪಲ್ಯಗಳಿಗೆ, ಸಾಂಬಾರಿಗೆ ಕೂಡ ನಾವು ಈ ಖಾರನ ಉಪಯೋಗಿಸ್ಬೋದು. ಬೇಡ ಅಂದರೆ ರೊಟ್ಟಿ ಚಪಾತಿಗೆ ಮೊಸರು ಜೊತೆಗೆ ಉಪಯೋಗಿಸ್ಬೋದು, ಚೆನ್ನಾಗಿರುತ್ತೆ. ಹಾಗಾದರೆ ಎರಡೂ ತರಹದ ಚಟ್ನಿಗಳನ್ನು ನೀವು ಟ್ರೈ ಮಾಡ್ತೀರಾ? ಹೇಗಿತ್ತು ಅಂತ ನಾನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ಇದ್ರ ಜೊತೆಗೆ ಬೇರೆದವರಿಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ.